ಎಸ್ ಎಸ್ ಅನ್ನೋ ವಿಡಿಯೋ ಉಪ್ಪು ಖಾರ ಹಾಕೊಂಡ್ ಬಂದಿದ್ದೀನಿ.
ಸ್ವಲ್ಪ ಯಾಮಾರಿದ್ರು.
ನಾನಾಗಿದ್ರೆ 2 ನಿಮಿಷದಲ್ಲಿ ಗಾಡಿ ಓಡಿಸ್ದೆ. ಇದೆ ಅದು ಆಕ್ಸಿಡೆಂಟ್ ನೋಡಿ ಭಯ ಆಯ್ತು. Hello guys, welcome back to my channel Suma Vlogs. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂತಂದ್ರೆ, ಇವತ್ತು ಇಲ್ಲಿ Kiran ಅವ್ರ ಅಜ್ಜಿ ಮನೆಗೆ ಹೋಗ್ತಿದ್ದೀವಿ. ಅಲ್ಲಿ ಊರಲ್ಲಿ ಜಾತ್ರೆ ಇದೆ, ಸೊ ಅದಕ್ಕೋಸ್ಕರ ಅಲ್ಲಿ ಹೋಗ್ತಿದ್ದೀವಿ. ಏನ್ ಡೀಟೇಲ್ಸ್ ಕೊಡಿ Kiran.
ಡೀಟೇಲ್ಸ್ ನಮ್ಮ ಅಮ್ಮನ್ ಕೇಳ.
ಜಾತ್ರೆ ಅಂದ್ರೆ ದೊಡ್ಡ ಜಾತ್ರೆ ಅಲ್ಲ, ಅವ್ರ ಊರಾಗೆ ನಡೆಯೋದು ಇದೊಂದು ವರ್ಷಕ್ಕೊಂದು ಹಬ್ಬ. ಹಿರಿಯರ್ ಮಾಡೋದು ಹಬ್ಬ ಆಗಿದ್ ಸ್ವಲ್ಪ.
ಇಷ್ಟ ದಿನ ಬರೀ ನಮ್ ತವ್ರ ಮನೆಗೆ ಹೋಗೋದೇ ವಿಡಿಯೋ ಆಯ್ತು. ಇವಾಗ ನಮ್ಮ ಅತ್ತೆ ಅವ್ರ ತವ್ರ ಮನೆಗೆ ಹೋಗೋದ್ ವಿಡಿಯೋ ಮಾಡ್ತಿದ್ದೀನಿ ನಾನು.
ಅದನ್ನ ನೋಡಿಲ್ಲ, ನೋಡ್ಲಿ ಸುಮ್ಮ ಅಂತ ಕರ್ಕೊಂಡು ಹೋಗ್ತಿದ್ದೀನಿ.
ಅಲ್ಲಿ ಆಕ್ಚುಲಿ ತೋಟದ ಮಧ್ಯ ಮನೆ ಇದೆ, 2 ಮನೆ ಅಷ್ಟೇ ಇದೆ. ಸೊ ಅದು ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ ಬನ್ನಿ. ನಿಮ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು Kiran?
ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ.
ಚೈಲ್ಡ್ಹುಡ್ ಅಲ್ಲಿ ಹೋಗ್ತಿದ್ರಾ? ಆಕ್ಚುಲಿ Kiran ಅಜ್ಜಿ ಮನೆಯಲ್ಲೇ ಬೆಳೆದಿದ್ದಂತೆ up to 5th or 6th.
ಬಹಳ ಬಹಳ ವರ್ಷ ಆಗಿತ್ತು ನೋಡಿ. ಈ ವರ್ಷ ನೋಡೋಣ ಅಂತ ಹೋಗ್ತಾ ಇದೀವಿ.
ಜಯ ನೋಡ್ದ ಹಳೆ ಮೆಮೊರಿ ಎಲ್ಲ ವಾಪಸ್ ಬರ್ತಾವೆ.
ಹೌದಾ Kiran?
ಮೆಮೊರೀಸ್ ಆತರ ಏನಿಲ್ಲ, ಅದೇ ಬಹಳ ವರ್ಷಗಳ ಮೇಲೆ ಹೋಗ್ತಾ ಇದೀವಿ.
ಓಕೆ, ಅಲ್ಲಿ ಜಾತ್ರೆ ಎಲ್ಲ ಹೇಗಿರುತ್ತೆ ಅಂತ ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ, ನೋಡ್ತಾ ಇರಿ. ಇವಾಗ ಇಲ್ಲಿ ಹೋಗ್ತಿದೀವಿ. ಬೆಳಗ್ಗೆ ಬೇಗನೆ ಹೊರಟಿದೀವಿ. ಎಷ್ಟು ಇವಾಗ 8 ಗಂಟೆ ಆಗಿದೆ. 7:30ಗೆ ಹೋಗ್ಬೇಕು ಅಂತಿದ್ದು, ಬಟ್ 8 ಗಂಟೆ ಆಗೋಯ್ತು. ನಂದು ಡ್ರೈವಿಂಗ್ ಸ್ಟಾರ್ಟ್ ಆಯ್ತು. ಇವಾಗ ಸ್ವಲ್ಪ ದೂರ ಬಂದಿದ್ವಿ. ಇವಾಗ Kiran ಅವರು ಕಾರ್ ಕೊಡ್ತಿದ್ದಾರೆ ನಾನು ಓಡಿಸ್ಲಿ ಅಂತ. ಇವಾಗ ಅದೆಷ್ಟು ಬೈಸ್ಕೊಂತೀನೋ ಗೊತ್ತಿಲ್ಲ Kiran ಹತ್ರ.
ಬೈಸ್ಕೊಂಡಿದ್ದಂಗೆ ಹೊಡಿ ನೆನ್ಪಿಟ್ಕೊಂಡು.
ನಾನು 108 ಸಲ ಡ್ರೈವಿಂಗ್ ಹೇಳ್ಕೊಡ್ತಿದ್ದೀನಿ, ಬಟ್ ನೋ ಇಂಪ್ರೂವ್ಮೆಂಟ್. ಸುಮ್ಮನೆ ಕಾರ್ ಹೊಡಿತೀನಿ ಅಂತ ಹೊಡಿತಿದ್ದಾಳೆ ಅಷ್ಟೇ.
ಇವಾಗ ನಾನು ಡ್ರೈವಿಂಗ್ ಇಂದ ಇಳಿದು Kiran ಹತ್ರ ಬೈಸ್ಕೊಂಡು ಪಕ್ಕದ ಸೀಟಲ್ಲಿ ಆರಾಮಾಗಿ ಕೂತಿದ್ದೀನಿ. ಇಲ್ಲಿ ನೋಡಿ, ಪ್ರತಿ ಸರಿ ಎಲ್ಲ ಓಡಿಸ್ತಿದ್ದಾಗ ಡಬಲ್ ರೋಡಲ್ಲಿ ಹೋಗ್ತಿದ್ದೆ, ಅಷ್ಟೇನ್ ಭಯ ಆಗ್ತಿತ್ತು, ಬಟ್ ಅಷ್ಟೊಂದ್ ಆಗ್ತಿರ್ಲಿಲ್ಲ. ಇವತ್ತಿಲ್ಲಿ ಈ ಸಿಂಗಲ್ ರೋಡಲ್ಲಿ ಅದು ಬಸ್ಸು, ಅದು ಲಾರಿ ಇಲ್ಲ, ಬಸ್ಸು ಅದೇನೋ ದೊಡ್ಡ ದೊಡ್ಡ ಟಮ್ ಟಮ್ ಎಲ್ಲ ಇರುತ್ತಲ್ಲ, ಆ ಥರ ಎಲ್ಲ ಬಂತು. ನನ್ಗೆ ಒಂದ್ ಡೌಟ್ ಆಗ್ಬಿಟ್ಟಿದೆ, ಏನ್ ಗೊತ್ತಾ? ಆಕ್ಚುಲಿ ನಮ್ಮ ಮಾವ ಅದು ಹೆಡ್ ಮಾಸ್ಟರ್ ಇದ್ದಿದ್ದು, ನನ್ Kiran ಎಲ್ಲಿ ಹೆಡ್ ಮಾಸ್ಟರ್ ತರ ಆಡ್ತಾನೆ. ಯಾಕೆ Kiran ಆ ತರ ನೀನು?
ಏನು
ಫುಲ್ ಸ್ಟ್ರಿಕ್ಟ್ ಹೆಡ್ ಮಾಸ್ಟರ್ ಇವರು.
ನಿನಗಷ್ಟೇ.
ಓ, ನನ್ಗಷ್ಟೇ. ನೀನೇನಾದ್ರೂ ಒಂದ್ ವೇಳೆ ಟೀಚರ್ ಆಗಿದ್ರೆ ಹೆಂಗ್ ಇದು ಮಕ್ಳ ಪರಿಸ್ಥಿತಿ ಹೆಂಗಿರ್ತಿತ್ತು Kiran? ಹಿಂಗೆ ಆಡ್ತಿದ್ದ? ಇವಾಗ ಇಷ್ಟು ಕಾಮಾಗಿ ಕಾಣಿಸ್ತಿರೋ Kiran ಒಂದ್ 5 ನಿಮಿಷಕ್ಕಿಂತ ಮುಂಚೆ ನೋಡಿ ಈ ತರ, ನೋಡಿ ಈ ತರ ಇದೆ.
ತೋರ್ಸು ರೋಡ್.
ಏನ್ ಮಾಡೋಣ ನಾವು? ನಾವು ಮೊದ್ಲೇ ಎಲ್ ಬೋರ್ಡು.
ಎಲ್ಬೋರ್ಡ್ಕಿಂತ ಅಂತ ಹೇಳು.
ಹೇಳಪ್ಪ.
ಏನ್ ಹೇಳನ್ ಬಾರ.
ಬಿಗಿನರ್ಸ್ಗೆ ರೆಸ್ಪೆಕ್ಟೇ ಇಲ್ಲ. ಇವ್ರೇನೋ ಇಷ್ಟು ವರ್ಷದಿಂದ ಓಡಿಸಿದ್ದಾರೆ, ನಿಂಗ್ ಕಲಿಯಕ್ಕಾಗಲ್ಲ. ಎಷ್ಟ್ ಸರಿ ಹೇಳ್ಬೇಕು? 108 ಸರಿ ಹೇಳ್ತಿದ್ದಾನಂತೆ. ಲೆಕ್ಕ ಇಟ್ಟಿದ್ದೆ, 108 ಸರಿ ಹೇಳಿದ್ರು ನಿಂಗೆ ಕರೆಕ್ಟಾಗಿ ಬರಲ್ಲ.
ಇವಾಗ ಇಲ್ಲಿ ಊರ ಹತ್ರ ಹೋಗ್ತಿದ್ದೀವಿ ನೋಡಿ. ಭತ್ತದ ಗದ್ದೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಆ್ಯಕ್ಚುಲಿ ಭತ್ತ ಜಾಸ್ತಿ ಬೆಳೀತಾರೆ. ಆ್ಯಂಡ್ ಇವಾಗ ಇವಾಗ ಸ್ವಲ್ಪ ಅಡಿಕೆ ತೋಟನೂ ಜಾಸ್ತಿ ಮಾಡ್ತಿದ್ದಾರೆ. ನಾವಿಲ್ಲಿ ಹೋಗ್ತಿದ್ದೀವಲ್ಲ, ಈ ಊರ ಹೆಸರು ವಡ್ನಳ್ಳಿ ಅಂತ.
ಓಕೆ, ಇಲ್ಲಿ ಇವಾಗ ಹೋಗ್ತಿದೀವಿ. ನಾನು ಮುಂದೆ ಐತೆ ಅನ್ಕೊಂಡೆ. ಓಕೆ, ಇಲ್ಲಿ ಇವಾಗ ಚಿಕ್ಕ ರೋಡ್ ಇದೆ. ಇಲ್ಲಿ ಎರಡು ಮನೆಗಳಷ್ಟೇ ಇದೆ. ಫುಲ್ ತೋಟದ ಮಧ್ಯ ಇದೆ ಇದು. ಬಂದ್ವಿ ಇವಾಗ. ಇದಲ್ಲ ಆಕ್ಚುಲಿ ಮನೆ, ಮುಂದೆ ಇದೆಯಲ್ಲ ಅದು. ಇಲ್ಲಿ ಮನೆಗೆ ಬಂದ್ವಿ ನಾವು. ಇಲ್ಲಿದೆ. ಇವಾಗ ಇಲ್ಲಿ ಅಜ್ಜಿ ಬಂದ್ರು welcome ಮಾಡಕ್ ನಮ್ಮನ್ನ.
ಈ ಊರಲ್ಲಿ ಹಿರಿಯರ ಪೂಜೆನ ಜಾತ್ರೆ ಹಿಂದಿನ ದಿನ ಸಂಜೆ ಮಾಡ್ತಾರಂತೆ. ಇಲ್ಲಿ ಅಕ್ಕಪಕ್ಕನೇ ನವಿಲೆಲ್ಲ ಓಡಾಡ್ತಿರುತ್ತಂತೆ. ಇವಾಗಲೂ ನಮಗೆ ನವಿಲು ಕೂಗೋ ಸೌಂಡ್ ಕೇಳಿಸ್ತು, ಅದಕ್ಕೆ ನೋಡೋಣ ಅಂತ ಬಂದ್ವಿ. But for our bad luck, ನಾವು ಸ್ವಲ್ಪ ಸೌಂಡ್ ಮಾಡಿದ್ದಕ್ಕೂ ಅದು ಹೋಗ್ಬಿಡ್ತು, ಸಿಗಲೇ ಇಲ್ಲ ನಮಗೆ. ಮುಂಚೆ ಅಡಿಕೆ ಬೇಯಿಸೋಕ್ಕೆ ಈ ಥರ ಜಾಗ ಮಾಡಿದ್ರಂತೆ, ರೆಡಿ ಮಾಡಿದ್ರಂತೆ. ಇವಾಗ ಆ್ಯಕ್ಚುಲಿ ಇಲ್ಲಿ ಮಾಡಲ್ಲ, ಬರೀ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ ಅಡಿಕೆ ಎಲ್ಲ. ಇವಾಗ coming to the main part, ಇವಾಗ ಜಾತ್ರೆಗೆ ಹೋಗ್ತಿದ್ದೀವಿ. ಇವಾಗ ಇಲ್ಲಿ ಕಾಯಿ ತೊಗೊಂಡಿದ್ದಾರಲ್ಲ ಇವರು, ಹರಾಜಲ್ಲಿ ಲಾಸ್ಟ್ ಟೈಮು ನಾವು ಇಷ್ಟು ಅಮೌಂಟ್ಗೆ ಅಂತ ಕಾಯಿ ತೊಗೊಂಡಿದ್ರಂತೆ. ಸೊ ಇವಾಗ ಅಷ್ಟು ಅಮೌಂಟ್ ಕೊಟ್ಟು ಈ ಕಾಯಿ ಕೊಡಬೇಕು. ಇದೇ ಥರ ಕಂಟಿನ್ಯೂ ಆಗ್ತಿರುತ್ತೆ ವರ್ಷ ವರ್ಷ ವರ್ಷ. ಯಾರು ಬೇಕಾದರೂ ತೊಗೋಬೋದು. ಫ್ಲ್ಯಾಗ್ಸ್, ಧ್ವಜ ಇರುತ್ತೆ, ತೆಂಗಿನಕಾಯಿ ಮತ್ತು ಹೂವಿನ ಹಾರ ಆ ಥರ ಎಲ್ಲ ಇರುತ್ತೆ. ಸೊ ಈ ಥರ ಯಾರು ಹರಾಜಿಗೆ ಹೋಗಿರ್ತಾರಲ್ಲ ಅವ್ರಿಗೆ ಸ್ವಲ್ಪ ರೆಸ್ಪೆಕ್ಟ್ಫುಲ್ಲಾಗಿ ಈ ಥರ ತಮಟೆ ಬಾರಿಸ್ಕೊಂಡು ದೇವಸ್ಥಾನದ ತನಕ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಆಲ್ಸೋ ಸೇಮ್ ವೇ ಯಾರ್ದು ಫ್ಲ್ಯಾಗು ಮತ್ತು ಹೂವಿನ ಹಾರ ಎಲ್ಲ ಮಾಡಿರ್ತಾರಲ್ಲ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಬರ್ತಾರಂತೆ. ಇವಾಗ ಇಲ್ಲಿ ಹಾರ ಮತ್ತು ಫ್ಲ್ಯಾಗ್ ಎಲ್ಲ ಕಾಣಿಸ್ತಿದೆಯಲ್ಲ, ಇವಾಗ ಎಲ್ಲರೂ ತೇರ ಹತ್ರ ಬಂದು ಜಾಯ್ನ್ ಆಗಿದ್ದೀವಿ. ಸೊ ಇವಾಗ ಒಟ್ಟಿಗೆ ಕೊಡ್ಬೇಕು ಇದನ್ನು.
ಇವಾಗ ಹರಾಜ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತಿದ್ದಾರೆ, ಹೇಗಿರುತ್ತೆ ನೋಡಿ ನೀವು. ಇವಾಗ ಜಾತ್ರೆಗೆ ಬಂದಿದ್ದೀವಲ್ಲ, ಈ ದೇವ್ರದೇ ಸಿದ್ದೇಶ್ವರ ಸ್ವಾಮಿ ದೇವರು ಅಂತ. ಇವಾಗ ದೇವಸ್ಥಾನದಿಂದ ಮನೆಗೆ ಬಂದಿದ್ದೀವಿ. ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ನೋಡೋಣ ಬನ್ನಿ.
ಇದು ಇಲ್ಲಿ ಮನೆ ಹತ್ರನೇ ಒಂದು ಗಣಪತಿ ದೇವಸ್ಥಾನ ಇದೆ, ಮನೆ ಎದುರುಗಡೆನೆ, ಸಾರಿ. ಥರ ಇದೆ ಇಲ್ಲಿ. ಇದೇ ನೀವ ತಂದಿಟ್ಟಿದ್ದ?
ತಾದಿಟ್ಟಿರೋದು.
ಯಾಕಂಗ? ಇಲ್ಲಿ ಇದೊಂದು ಸ್ಪೆಷಾಲಿಟಿ ಏನು, ರಿಯಲ್ ಗಣಪತಿನೇ ತಂದಿಟ್ಟಿದ್ದಾರೆ, ಮೀನ್ಸ್ ದೇವಸ್ಥಾನದಲ್ಲಿರೋ ಥರ.
ಏನ್ ಸುಮ್ಮ ಬೇಜಾರಾಕಿತ ಹಿಂಗೆ ಮನೆಗೆ?
ನಾನು ಮಾತಾಡ್ಸ್ಬೇಡ, ಅವ್ರನ್ನ ಮಾತಾಡ್ಸು.
ಇವಾಗ ಎಲ್ರು ತೋಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಇದು ದಾರಿ ನೋಡಿದ್ರೆ ಇಲ್ಲಿ ಈ ಕಾರ್ ಬಿಟ್ರೆ ಯಾವ ಕಾರು ಬರೋದಿಲ್ಲ, ಆ ತರ ಇದೆ. ಆ ಕಡೆ ಈ ಕಡೆ ಚಾನಲ್ ಐತಿ, ಈ ಕಡೆ ತೋಟ.
ಇವ್ರು ತೋರ್ಸು. ನಾನಾಗಿದ್ರೆ 2 ನಿಮಿಷದಲ್ಲಿ ಗಾಡಿ ಓಡಿಸ್ದೆ. ಇವಂಗ ಸುಮ್ಮನೆ ಬರಲ್ಲ ಗಾಡಿ ಓಡ್ಸಕ್ಕೆ, ಅದಕ್ಕೆ ನಿಧಾನ ಕೊಡಿಸ್ತಿದ್ದೀನಿ.
ಅದೇ ಚರ ಶಿಸ್ತಾಗ ಹಂಗೆ ಚಾನಲಕ್ಕೆ ಹೋಗಿರೋದು ಕಾರ್. ನಮ್ಮೂರಾಗ ಇದಕ್ಕಿಂತ ದೊಡ್ಡ ಇದು ದೊಡ್ಡದೈತಿ.
ಅಲ್ಲ, ಇದು ಎಲ್ಲ ಹಾಕ್ಯಾರಲ್ಲ.
ಈ ತರ ಮೆಶ್ ಎಲ್ಲ ಹಾಕ.
ಇಲ್ಲೇನೋ ದಾರಿ ಫುಲ್ ಚಿಕ್ಕದಿದೆ, ಎಲ್ಲೇನೋ ಸರ್ಕಸ್ ಮಾಡ್ತಿದ್ದಾರೆ ಯಾರೋ.
ಗಾಯ್ಸ್, ಇದು ತೋಟಕ್ಕೆ ಹೋಗೋ ದಾರಿ. ಸ್ವಲ್ಪ ಯಾಮಾರಿದ್ರು ಚಾನಲಾಗಿ ಹೋಗ್ತೀವಿ.
ಬಾಳೆ ತೋಟ ಕಮ್ ಅಡಿಕೆ ತೋಟದ ಒಳಗಡೆ ಬರ್ತಿದೀವಿ. ಮಿಶ್ರ ಬೆಳೆ ತೋಟ. ಏನೇನೈತಿ? ಬಾಳೆದು, ಅಡಿಕೆ ಮತ್ತೆ ತೆಂಗು. ತೆಂಗು. ಇದು Kiran ಅವ್ರ ತಾತ ಅವ್ರ ಸಮಾಧಿ ಹತ್ರ ಹೋಗ್ತಿದ್ದೀವಿ. ಇದ್ರಲ್ಲಿ ಇವಾಗ ಹಾವಿರುತ್ತೋ ಇಲ್ವೋ, ಕಾಲಿಡಕ್ಕೆ ಭಯ ಆಗ್ತಿದೆ. ಇಷ್ಟು ಕಸ ಹೆಂಗಿದೆ ಇದ್ರ. ಇವ್ರು ನೋಡಿ ಅಷ್ಟು ಮುಂದೆ ಹೋಗ್ತಿದ್ದಾರೆ, ನಾನು ಏನ್ ಮಾಡ್ಲಿ ಇಲ್ಲಿ ಒಬ್ಳೆ? ಎಲ್ಲಿ?
ಆ ಕಡೆ ಸೈಡ್.
ಚೆನ್ನಾಗಿ ಐತಪ್ಪ, ನೀವು ಮೇಂಟೈನ್ ಮಾಡಲ್ಲ ನೀಟಾಗಿ ನಮ್ಮ ಸೈಡ್ ಮಾಡ್ದಂಗೆ.
ಇವ್ರು ಏನೇನೋ ಡಿಸ್ಕಷನ್ ಮಾಡ್ತಿದ್ದಾರೆ, ನಾನು ಒಂಥರ ಆಡ್ ಮ್ಯಾನ್ ನೋಡ್ತಾರ ಸುಮ್ಮನೆ ನಿಂತಿದ್ದೀನಿ ಇಲ್ಲಿ. ಮುಗೀತಾ ಡಿಸ್ಕಷನ್ ನಿಮ್ಮದು?
ಹ್ಞೂ.
ಈ ತೋಟದಲ್ಲಿ ಬರೀ ತೆಂಗು, ಅಡಿಕೆ, ಆಮೇಲೆ ಯಾವುದಿದೆ ಬಾಳೆಹಣ್ಣು ಬಿಟ್ಟು ಪಾಪಾಯ ಬೇರೆ ಇದೆ, ಅದು ಚಿಕ್ಕದಿದೆ ಇದು. ಇನ್ನೂ ಏನೇನು ಪ್ಲ್ಯಾಂಟ್ಸ್ ಇದೆಯೋ ಗೊತ್ತಿಲ್ಲ, ನೋಡಬೇಕು. ಇದೆ.
ಆದ್ಲಿ ಇಲ್ಲೇ ಇತ್ತದ ಆಗ್ಲಿ ಓಡ್.
ಹಾಂ, ಅಯ್ಯೋ ನವಿಲು ಕಾಣಿಸಿತ್ತು. ಇವನು ಜೋರ್ ಜೋರಾಗಿ ಫೋನಲ್ಲಿ ಮಾತಾಡಿ ನವಿಲ್ನೇ ಓಡಿಸ್ಬಿಟ್ಟ ಇವನು. ಇಲ್ಲೇ ಇತ್ತು ಎಲ್ಲ ಓದು.
ಇವಾಗ ನೆಕ್ಸ್ಟ್ ಇಲ್ಲಿ ಭತ್ತದ ಗದ್ದೆಗೆ ಬಂದಿದ್ದೀವಿ. ನಾನಿದು 1st time ಗದ್ದೆ ಒಳಗಡೆ ಹೋಗ್ತಿರೋದು, ತುಂಬ ಭಯ ಆಗ್ತಿದೆ. ನೋಡಿ ಯಾವ್ಯಾವ ಥರ ಮಾಡ್ತೀನಿ ನಾನು.
ಇಲ್ಲಿದೆ.
ಬಿದ್ರೆ ಕೆಸರೇ ಬೀಳ್ತೀರಷ್ಟೇ.
ಇವಾಗ ತೋಟದಿಂದ ಮನೆಗೆ ಬಂದ್ವಿ. ಇಲ್ಲಿ ಬಂದ ತಕ್ಷಣ ಇಲ್ಲಿ ಸುಮಾರು ಗಿಡಗಳೆಲ್ಲ ಹಾಕಿದ್ದಾರೆ ಅಜ್ಜಿ. ಇವಾಗ ಇಲ್ಲಿ ಮಾವಿನ ಗಿಡ ನೋಡಿ, ಅಲ್ಲ ಸಾರಿ ಮಾವಿನ ಮರ ನೋಡಿ ಮಾವಿನಕಾಯಿ ಕೀಳ್ಬೇಕು ಅಂತ ಬಂದಿದ್ದಾರೆ ಇಲ್ಲಿ Kiran ಅವರು. ಹೆಂಗ್ ಇದು ಮಾಡ್ತೀವಿ? ಕಲ್ಲೊಡಿತೀಯಾ? ಏನೋ ಕೋಲ್ ತೊಗೊಂಡಿದ್ದಾನೆ ಇಲ್ಲಿ. ಅಲ್ಲಿಗೆಲ್ಲ
ಇಲ್ಲೇ ಐತೆ,
ಏನೋ ಒಂದು ಬೀಳಿಸ್ತಾ. ಎಲ್ಲಿ
ಇಲ್ಲೇ ಇತ್ತ ಕೆಳಗೆ.
ತಿಂತೀಯ ನೀನು? ನೀನು ತಿಂತೀಯ ಅಂದ್ರೆ ಹೊಡಿತೀನಿ ನಾನು.
ಕಟ್ ಮಾಡಿ ಉಪ್ಪು ಖಾರ ಹಾಕಿ ಸಕ್ಕರೆ.
ಸಕ್ಕರೆ ಬೇಡ ನನಗೆ.
ಇದೇನೋ ನೀರು ಐತಲ್ಲ, ಒಂದು ಬೀಳ್ಸಿದಾರೆ ಇಲ್ಲಿ.
ಇಲ್ಲೇ ಐತಿ.
ನಾನು ಮಾಡ್ತೀನಿ, ನಾನು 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 ಓಕೆ, ಇವಾಗ ನಾನೊಂದು ಟ್ರೈ ಮಾಡೋಣ ಅಂತ ಇದ್ದೀನಿ.
ಆ ಕಡೆ ಹೊಡೆಯಂಗಿಲ್ಲ, ಈ ಕಡೆ.
ರೇಷ್ಮಾ ಈ ಕಡೆ ಹೊಡಿಯ.
ಅಲ್ಲ ಅಲ್ಲ,
ಮಾವಿನಕಾಯಿ ಹೊಡಿಯಕ್ ಫಸ್ಟ್ ಆಫ್ ಆಲ್ ಹೆಂಗ್ ಹೊಡಿಬೇಕು ಅನ್ನೋದೇ ಗೊತ್ತಿಲ್ಲ. ಓ ಫೈನಲಿ
ಯಾವ್ದೋ ಹೊಡೆಯಕು ಯಾವ್ದೋ ಬಿತ್ತು.
ಅದು ಬೀಳಿಸ್ಲಾ ಒಂದು ಸಾಕ?
ಇರ್ಲಿ ಇರ್ಲಿ ಸಾಕು.
ಸಾಕ್ ಬಿಡ.
ಎಲ್ಲ ಹೋತದ್ದು?
ಕೆಳಗೆ ಹೋದ್ ನೋಡಲ್ಲೇ.
ಇಲ್ಲಿ
ಎಲ್ಲ ಹೋತು ನೋಡಿ, ನಿನ್ಕಿಂತ ದೊಡ್ಡದು ಬೀಳ್ತೀನಿ.
ಸಾಕ್ ಬಿಡ್ರಿ.
ಇವಾಗ ಮಾವಿನಕಾಯಿ ಕಿತ್ಕೊಂಡು ಬಂದಲ್ಲ, ಉಪ್ಪು ಖಾರ ಹಾಕೊಂಡು ಬಂದಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಆಗಿದ್ರೆ ಸಕ್ಕರೆ ಇರಲಿ ಅಂತ ಇದೆ. ಸೊ ಇವಾಗ ತಿನ್ನೋಣ ಇದನ್ನು.
ಹೇಳು.
ಎಷ್ಟು ಡಾಮಿನೇಟ್ ಮಾಡ್ತೀಯಲ್ಲ.
ನಾನೇ ಮಾಡಲ್ಲ ಅಂತ
ಇಲ್ಲಿ ಭೋಜನಕ್ಕೆ ಸಿದ್ಧವಾಗಿ ಕೂತಿದ್ದೇವೆ ನಾವು. ಇವ್ರಿಗೆ ನಮ್ ವಿಡಿಯೋಸ್ ತೋರಿಸ್ಬೇಕು ಅಂತ ಕೂತಿದೀವಿ, ಇಂಟರ್ನೆಟ್ಟೇ ವರ್ಕ್ ಆಗ್ತಿಲ್ಲ. ಇವನಂತೂ ನಮ್ ವಿಡಿಯೋಸೇ ಚೆಕ್ ಮಾಡಿಲ್ವಂತೆ. ಗ್ರೇಟ್ ಪರ್ಸನ್ ಇಲ್ಲಿದ್ದಾರೆ. ಇವನು ಏನೋ ಅಂದಲ್ಲ,
ಚೆಕ್ ಮಾಡಿದೀನಿ.
ಚೆಕ್ ಮಾಡೋಣ.
ಅಲ್ಲ ಏನೋ ಆರು ಕರಿಯೋದು, ಎಸ್ ಎಸ್ ಅನ್ನೋ ವಿಡಿಯೋ ನೋಡಿದಾನಂತೆ ಇವನು.
ಮಾಡಿದ್ದೀನಿ, ಚೆಕ್ ಮಾಡಿದ್ದೀನಿ.
ಇಂಥವ್ರಿದ್ರೆ ನಾವ್ ಹೆಂಗಪ್ಪ ಬೆಳೆಯೋದು?
ಬೆಳೆಸ್ತೀವಿ.
ಅರ್ಥ ಆಯ್ತಾ ನಿನಗೆ?
ಏನರ್ಥ ಹೇಳ ಫಸ್ಟ್.
ತಳ ಚೆಲ್ಲಿದೆಲ್ಲ ನೀನು ಚೆಲ್ಲಿದ ಇಟ್ಟದ
ವಾವ್, ಹೊಡಿರಿ ಕ್ಲಾಪ್ಸು.
ನೋಡು, ರೀಲ್ಸ್ ಹೊಸ್ತಾಗಿಂದ ನೋಡು.
ಅದೇ ತಟ್ಟೆ ಹಾಕಂತ
ಲೇ ಕೇಳಿಸ್ಕ ಪೂರ್ತಿ.
ಏಯ್ ಸರಿ, ನಾವ್ ಮಾತಾಡಲ್ಲ, ನೀ ಕೇಳಿಸ್ಕ.
ಮಾತಾಡ್ಬೇಡ ಅಂತ ಹೇಳ ಕೆಳಗಿಟ್ಟು.
ವಾವ್,
ಗೊತ್ತಾಗ್ತದ.
ಹೊರಟು ಇವಾಗ ದಾವಣಗೆರೆಗೆ ಹೋಗ್ತಿದೀವಿ. Kiran ಏನೋ ಕೆಲಸ ಇತ್ತಂತೆ, ಮುಗಿಸ್ಬಿಟ್ಟು ಊರ್ಗೆ ಹೋಗ್ಬೇಕು ಇವಾಗ. ಏನೋ ಒಂದು 5 ಮಿನಿಟ್ಸ್ ಅಷ್ಟೇ ಕೆಲಸ ಇರೋದು. ಇಷ್ಟೊತ್ತು ನಾನೇ ಕಾರ್ ಡ್ರೈವ್ ಮಾಡ್ತಿದ್ದೆ, ಬಟ್ ಆಮೇಲೆ ಇವಾಗ ದಾವಣಗೆರೆ ಸಿಟಿ ಎಂಟ್ರ್ ಆಗ್ತಿದೆ. ಸುಮ್ಮನೆ ಬೇಡ, ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ವಲ್ಲ, ಅದಕ್ಕೆ ಬೇಡ ಅಂತ ಇವಾಗ Kiran ಅವ್ರು ಸ್ವಿಚ್ ಆಗ್ಬಿಟ್ಟು ನಾವು ಇಲ್ಲಿ ಆರಾಮಾಗಿ ಕೂತಿದೀವಿ. ಮತ್ತೇನು Kiran ಸಮಾಚಾರ, ಹೆಂಗಿತ್ತು ಅಜ್ಜಿ ಮನೆಗೆ? ಚೆನ್ನಾಗಿತ್ತು ನನಗೂ.
ಟೈಮ್ ಪಾಸ್ ಆಯ್ತಾ?
ನಾವು ಫೋನಲ್ಲಿ ಸುಮ್ಮನೆ ಫೋನ್ ಯೂಸ್ ಮಾಡ್ತಿರ್ತೀವಿ ಅಷ್ಟೇ, ಏನಾದ್ರು ಕ್ಯಾಮ್ರಾ ಫೋಟೋ ತಗೊಳೋದು, ಇಲ್ಲಾಂದ್ರೆ ಏನು ಜಸ್ಟ್ ಬೇಸಿಕ್ ಆಗಿ ಏನ್ ಯೂಸ್ ಮಾಡ್ತೀವಲ್ಲ ಅಷ್ಟೇ. ಇವನು ವಿಜಿ ಅಂತ ಇದ್ದ, ಅದೇ ವಿಡಿಯೋಸ್ ಏನು ನಮ್ ವಿಡಿಯೋ ನೋಡಿರ್ಲಿಲ್ಲ ಅಂತ ತೋರಿಸಿದ್ವಲ್ಲ ಅವನು, ಅವ್ನ್ ಏನೇನೋ ಹೇಳ್ತಿದ್ದಾನೆ. ಲೈಕ್ ಎಷ್ಟು ಇವಾಗಿನ ಜನ್ರೇಷನ್, ಎಷ್ಟು ಚಿಕ್ಕವನ ಅವನು Viji?
Hmm
Maybe 6 to 7 years ಚಿಕ್ಕವನಲ್ಲ.
ಹ್ಮ್
ಹಾ, ಅವನು ಫೋನಲ್ಲಿ ಏನೇನೋ ಅಕ್ಕ ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ಹೇಳ್ತಿದ್ದ. ನಮ್ಗೆ ಫೋನೇ ಯೂಸ್ ಮಾಡಕ್ ಬರಲ್ಲ ಅನ್ನೋ ತರ ಫೀಲ್ ಆಗ್ತಿತ್ತು. ಸೊ ಅವ್ನ್ ಏನೇನೋ ಹೇಳ್ಕೊಡ್ತಿದ್ದ ಫೋನಲ್ಲಿ, ಏನೋ ಒಟ್ನಲ್ಲಿ ಫೀಚರ್ಸ್ ಎಲ್ಲ ಹಿಂಗ್ ಚೇಂಜ್ ಮಾಡ್ಬೇಕು ಅದು ಇದು ಏನೇನೋ ಹೇಳ್ತಿದ್ದ. ಸೊ ಅದಕ್ಕೊಂದ್ ಸ್ವಲ್ಪ ಜಾಸ್ತಿನೇ ಟೈಮ್ ಪಾಸ್ ಆಗಿತ್ತು. ಸೊ ಏನ್ ಬೋರ್ ಆಗಿಲ್ಲ. ನಿಂಗೆ Kiran, ನಿನ್ಗೂ ಹಾಗೆ ಅನ್ಸ್ತಾ? ಲೈಕ್ ನಂಗೂ ಏನು ಫೋನೇ ಯೂಸ್ ಮಾಡಕ್ ಬರಲ್ಲ, ಎಷ್ಟು ಔಟ್ಡೇಟೆಡ್ ಆಗಿದೀವಿ ಅಂತ ಫೀಲ್ ಆಗ್ತಿತ್ತು ನನಗಂತೂ.
ನಿಜ.
ದಾವಣಗೆರೆ ಬರ್ತಾ ಇದೆ, ಬಂದ್ಮೇಲೆ ಒಂದೊಂದು ಕೆಲಸ ಮುಗಿಸಿ ಊರ್ಗ್ ಹೋಗೋದಷ್ಟೇ. ಇವಾಗ ನಾನು Kiran ಹತ್ರ ಬೈಸ್ಕೊಂಡು ಈ ಕಡೆ ಬಂದೆ ಡ್ರೈವಿಂಗ್ ಇಂದ. ಇಲ್ಲೇನೋ ಆಕ್ಸಿಡೆಂಟ್ ಆಗಿ ಹೋಗಿದೆ. ಆಕ್ಚುಲಿ ಇಲ್ಲಿ ತನಕ ಓಡಿಸ್ತಿದ್ದೆ, ಅದು ಆಕ್ಸಿಡೆಂಟ್ ನೋಡಿ ಭಯ ಆಗೋಯ್ತು, ಅದಕ್ಕೆ ನಾನು ಶಿಫ್ಟ್ ಆದೆ. ಇವಾಗ ಆಗಿದೆ ಏನೋ.
ಇಲ್ಲಿ ಬೈಕ್ ಬಿದ್ದ.
ಇಲ್ಲಿ ಬೈಕ್ ಬಿದ್ದಿದೆ, ಏನಾಗಿದೆಯೋ ಗೊತ್ತಿಲ್ಲ ಅವ್ರಿಗೆ. ಯಾವ್ದಕ್ ಗುದ್ದಿದ್ಯೋ ಏನೋ, ಅದೇ ಏನು ಬ್ಯಾಲೆನ್ಸ್ ತಪ್ಪಿ ಬಿದ್ದಿದ್ಯೋ ಗೊತ್ತಿಲ್ಲ. ಲಾಸ್ಟ್ ಟೈಮು ಒಂದ್ಸರಿ ದಾವಣಗೆರೆಯಿಂದ ಹೋಗ್ತಿದ್ವಲ್ಲ, ಅವಾಗೂ ಅದೇ ಆಕ್ಸಿಡೆಂಟ್, ಅದು ಒಂದು ಆಕ್ಸಿಡೆಂಟ್ ಹೊಡೆದಿತ್ತು. ಕಾರ್ ಏನೋ ಮರಕ್ಕೆ ಡಿಕ್ಕಿ ಹೊಡೆದಿತ್ತು. ಇವಾಗ ಇದೇನೋ ಬೈಕ್ ಇದೆ. ಅದ್ ನೋಡಿದ ತಕ್ಷಣ ಭಯ ಆಗುತ್ತೆ. ರೋಡಲ್ಲೆಲ್ಲ ಕುರಿ ಮರಿ, ಕರ್ವಿಂಗಲ್ಲಿ ನಿಂತಿದೀವಿ ಇಲ್ಲಿ ಅಡ್ಡ. ಕುರಿ ಮರಿ ಬರ್ತಾನೇ ಇದೆ, ಕುರಿಗಳು. ಅದ್ರಲ್ಲಿ ನಾನೇನಾದ್ರೂ ಗಾಡಿ ಓಡಿಸಿದ್ರೆ ಮುಗ್ದೋಗಿತ್ತು ನನ್ನ ಕತೆ. ದಾವಣಗೆರೆ ಎಂಟ್ರ್ ಆದ ತಕ್ಷಣ ಕಾರ್ ಡ್ರೈವಿಂಗ್ ಕೊಟ್ಬಿಟ್ಟೆ ಬೇಡ ಅಂತ. ಒಂದು ಇದಕ್ಕೆ ಟ್ರಕ್ ಏನೋ ಇತ್ತು, ಸಡನ್ ಟಕ್ ಅಂತ ಮಿರರ್ಗೆ ಬಡಿಸ್ದ. ಅದೇ ನಾನೇನಾದ್ರೂ ಡ್ರೈವಿಂಗ್ ಸೀಟಲ್ಲಿ ಕೂತು ನಾನೇನಾದ್ರೂ ಆತರ ಮಾಡಿದಿದ್ರೆ ಅಯ್ಯೋ ಆಕಾಶ ಭೂಮಿ ಒಂದ್ ಮಾಡ್ಬಿಡ್ತಿದ್ದ ಅಲ್ಲ Kiran?
ಹ್ಮ್.
ಅವ್ನ್ ಮಾಡಿದಕ್ಕೆ ಏನು ಏನು ಆಗಿಲ್ಲ ಅನ್ನೋ ತರ ಕೂತಿದ್ದೆ. ನನ್ಗೆ ಸೌಂಡ್ ಕೇಳಿ ಇದು ತಾಕ್ತಲ್ಲ ಅಂತ ಕೇಳಿದ್ದಕ್ಕೆ ಹ್ಞೂ ಹೌದು ಅಂತ ಹೇಳ್ತಾನೆ. ಏನ್ ನೋಡಿ ಹಿಂಗ್ ಮಾಡ್ತಾರೆ. ಇದು ಆಕ್ಚುಲಿ ನೆಕ್ಸ್ಟ್ ಡೇ, ನಾನು ವ್ಲಾಗ್ ಎಂಡ್ ಮಾಡೋದೇ ಮರ್ತೋಗಿದ್ದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಪ್ಲೀಸ್ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. Thank you for watching. Bye.